ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಪುಣ್ಯ ಕಾಲವನ್ನು ಸಂಕ್ರಾಂತಿ ಅಂತ ಆಚರಣೆ ಮಾಡಲಾಗುತ್ತೆ. ಈ ಬಾರಿ ಅಂದರೆ 2026ರ ಮಕರ ಸಂಕ್ರಾಂತಿ ಷಟ್ತಿಲ ಏಕಾದಶಿಯ ವಿಶೇಷ ಕಾಕತೆಳೆಯು ಸೇರಿಕೊಂಡಿದೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಮಕರ ಸಂಕ್ರಾಂತಿಯ ಶುಭ ದಿನಾಂಕ ಮತ್ತು ಪೂಜೆ, ಆ ಒಂದು ಪುಣ್ಯ ಸ್ಥಾನ ಹಾಗೂ ದಾನದ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪಂಚಾಂಗದ ಪ್ರಕಾರ 2026 ಮಕರ ಸಂಕ್ರಾಂತಿಯನ್ನು ಜನವರಿ 14 ಅಂದರೆ ಬುಧವಾರದ ದಿನ ಆಚರಣೆ ಮಾಡಲಾಗುತ್ತೆ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ ಹಾಗೂ ಸೂರ್ಯನ ಈ ಗೋಚಾರವು ಹಗಲಿನ ವೇಳೆಯಲ್ಲೇ ಸಂಭವಿಸುವುದರಿಂದ ಈ ವರ್ಷ ಜನವರಿ 15ಕ್ಕೆ ಹಬ್ಬ ಆಚರಿಸುವ ಅಗತ್ಯವಿಲ್ಲ. ದೇಶಾದ್ಯಂತ ಜನವರಿ 14ರಂದೇ ಸಂಕ್ರಾಂತಿಯ ಸಡಗರ ಮನೆ ಮಾಡಲಿದೆ. ಹಾಗಾದರೆ ಶುಭ ಮುಹೂರ್ತ ಪಂಚಾಂಗದ ಮಾಹಿತಿಯ ಪ್ರಕಾರ 2026 ಜನವರಿ 14 ಸೂರ್ಯನು ಮಧ್ಯಾಹ್ನ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಸಂಕ್ರಾಂತಿಯ ಪುಣ್ಯ ಕಾಲ ಮಧ್ಯಾಹ್ನ 2:43ರಿಂದ 43 ನಿಮಿಷದಿಂದ 3:06 ಇರುತ್ತೆ. ಸೂರ್ಯನು ರಾಶಿ ಬದಲಿಸುವ ಈ ಮಧ್ಯಾಹ್ನದ ಶುಭ ಸಮಯವು ಪೂಜೆ ಮತ್ತು ದಾನ ಧರ್ಮಗಳ ಆಚರಣೆಗೆ ಅತ್ಯಂತ ಪ್ರಶಸ್ತ ಅಂತ ಹೇಳಲಾಗಿದೆ. ಧಾರ್ಮಿಕ ಕಾರ್ಯಗಳನ್ನು ಕೈಗೊಳ್ಳಲು ಮಕರ ಸಂಕ್ರಾಂತಿಯ ಮಹಾಪುಣ್ಯಕಾಲ ಅತ್ಯಂತ ಶ್ರೇಷ್ಠವಾದ ಕಾಲ. ಈ ಮಹಾಪುಣ್ಯಕಾಲವು ಬೆಳಗ್ಗೆ 7:15ರಿಂದ 9 ಗಂಟೆಯವರೆಗೆ ವಿಸ್ತರಿಸಿದೆ. ಅಲ್ಲದೆ ಮಧ್ಯಾಹ್ನ 2:48ರಿಂದ 3:42ವರೆಗೂ ಇದೊಂದು ಮಹಾಪುಣ್ಯಕಾಲ ಇರುತ್ತದೆ. ಈ ಅವಧಿಯಲ್ಲಿ ಮಾಡುವ ಧಾರ್ಮಿಕ ವಿಧಿ, ಪೂಜೆ, ದಾನ ವಿಶೇಷವಾದ ಫಲಗಳನ್ನು ನೀಡುತ್ತೆ. ಹಾಗೆ ಈ ಒಂದು ಮಕರ ಸಂಕ್ರಾಂತಿಯ ದಿನ ಪವಿತ್ರ ನದಿ ಸ್ನಾನಕ್ಕೆ ಹೆಚ್ಚಿನ ಮಹತ್ವ ನೀಡಲಾಗಿದೆ. ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಪಾಪಗಳು ನಾಶವಾಗುತ್ತೆ. ಸ್ನಾನಕ್ಕೆ ಅತ್ಯಂತ ಶುಭ ಸಮಯ ಬೆಳಗ್ಗೆ 9:03ರಿಂದ 10:48ವರೆಗೆ ಇರುತ್ತೆ. ಸೂರ್ಯೋದಯದ ನಂತರ ಅಂದರೆ ಸುಮಾರು 7:15 ನಂತರ ಮಾಡುವ ಸ್ನಾನವು ಪುಣ್ಯದಾಯಕ ಅಂತ ಈ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗೆಯೇ ಈ ವರ್ಷದ ಮಕರ ಸಂಕ್ರಾಂತಿಯ ಮತ್ತೊಂದು ವಿಶೇಷತೆ ಅಂದರೆ ಈ ಷಟ್ತಿಲ ಏಕಾದಶಿ ವ್ರತವೂ ಕೂಡ ಇದೇ ದಿನ ಬಂದಿರುವುದು. ಭಗವಾನ್ ವಿಷ್ಣುವಿಗೆ ಪ್ರಿಯವಾದ ಏಕಾದಶಿ ಮತ್ತು ಸೂರ್ಯದೇವನಿಗೆ ಪ್ರಿಯವಾದ ಸಂಕ್ರಾಂತಿ ಒಂದೇ ದಿನ ಒಗ್ಗೂಡಿರುವುದರಿಂದ ಅತ್ಯಂತ ಅಪರೂಪ ಹಾಗೂ ಶುಭಕರವಾದ ಅದೃಷ್ಟದ ಯೋಗ ಈ ದಿನ ಆಗಿದೆ. ಈ ಯೋಗವು ಧಾರ್ಮಿಕವಾಗಿ ದೊಡ್ಡ ಮಹತ್ವವನ್ನೇ ಹೊಂದಿದೆ.
ಈ ಅಪರೂಪದ ದಿನ ವಿಷ್ಣು ಮತ್ತು ಸೂರ್ಯದೇವರನ್ನು ಆರಾಧಿಸುವುದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತವೆ. ಇಂತಹ ಸಮಾಗಮದ ದಿನ ಮಾಡುವ ಪೂಜೆ ಪುಣ್ಯಗಳಿಗೆ ಅಕ್ಷಯ ಫಲ ಸಿಗುತ್ತದೆ. ಮಕರ ಸಂಕ್ರಾಂತಿಯ ದಿನದಂದು ಮಾಡುವ ದಾನಗಳಿಗೆ ಭಾರೀ ಮಹತ್ವವಿದೆ. ಈ ದಿನ ಮಾಡುವ ದಾನವು 100 ಪಟ್ಟು ಫಲವನ್ನು ನೀಡುತ್ತದೆ. ದಾನ ಧರ್ಮಗಳ ಮೂಲಕ ಪುಣ್ಯ ಸಂಪಾದನೆ ಮಾಡುವುದು ಈ ಹಬ್ಬದ ಪ್ರಮುಖ ಭಾಗವಾಗಿದೆ. ಇದು ದಾನಿಗಳಿಗೆ ಮತ್ತು ಪಡೆಯುವವರಿಗೂ ಕೂಡ ಶುಭವನ್ನು ತಂದುಕೊಡುತ್ತದೆ. ಜಾತಕದಲ್ಲಿ ಸೂರ್ಯ ದೋಷ ಇರುವವರು ಈ ಸೂರ್ಯ ದೋಷ ನಿವಾರಣೆಗೆ ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡುವುದು ಶ್ರೇಷ್ಠ ಅಂತ ಹೇಳಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಒಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ಧನ್ಯವಾದಗಳು.